ಯಾವ ಥರ ಓಡಾಡ್ತಾರೆ? ಈಗ ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಯಾಕೆಂದರೆ ನಿನ್ನೆ ಸನ್ಮಾನ್ಯ ಕುಮಾರಣ್ಣ ಅವರು ಒಂದು ಟ್ವೀಟ್ ಮಾಡಿದ್ರು Bengaluru ನಗರಕ್ಕೆ ಸಂಬಂಧಪಟ್ಟಂತೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಅದಕ್ಕೆ ವಾಪಸ್ಸು ರಿಯಾಕ್ಷನ್ ಕೊಟ್ಟಿದ್ದಾರೆ. ಟ್ವೀಟ್ ಮೂಲಕ ನೀವು ಮಾತಾಡಿದ್ರೆ ಇದು ಏನು ಮಾಡ್ಲಿಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಬೆಳಗ್ಗೆ ಎದ್ರೆ ಸದಾಶಿವನಗರ್ ಮನೆ ಆಚೆ ಕಡೆ ಒಂದು ಮೀಡಿಯಾ ಬೈಟು, ಅಲ್ಲಿ ಎಲ್ಲರಿಗೂ ಏಕವಚನದಲ್ಲಿ ಮಾತಾಡೋದು. ಆಮೇಲೆ ಅವ್ರ ಪಿ ಆರ್ ಟೀಮು ಇವತ್ತೊಂದು ಇವೆಂಟ್ ಆಗಬೇಕು ಸರ್ ಅಂತ ಹೇಳಿರ್ತಾರೆ ಅವ್ರಿಗೆ. ಅದ್ಯಾವುದೋ ಅವ್ರದ್ದು ಹಳೇದೊಂದು ಬೈಕ್ ಹತ್ಕೊಳ್ಳೋದು, ಪ್ರತಿನಿತ್ಯ ಒಂದೊಂದು ಒಂದೊಂದು ಹೊಸ ಹೊಸ ಕಲರ್ ಕಲರು ಶಾಲ್ ಹಾಕೊಳ್ಳೋದು, ಕಣ್ಣಿಗೆ ಒಂದು ಕೂಲಿಂಗ್ ಗ್ಲಾಸ್ ಹಾಕೊಳ್ಳೋದು, ಝೀರೋ ಟ್ರಾಫಿಕ್ ಮಾಡಿಸೋದು, ಯಾವುದೋ ಒಂದು ಫ್ಲೈಓವರ್ ಹತ್ಬಿಡೋದು. ಅಲ್ಲಿಗೆ ಎರಡು ದಿನದ ಪಿ ಆರ್ ಇವೆಂಟ್ ಮುಗಿದೋಯ್ತು. ಎರಡು ದಿನದ ಚರ್ಚೆ. ಉಪಮುಖ್ಯಮಂತ್ರಿಗಳು ಓಹೋ ಏನು ಬೈಕ್ ಮೇಲೆ ಹತ್ಕೊಂಡು ಬೆಂಗಳೂರು Bengaluru ನಗರ ಎಲ್ಲ ನೋಡ್ಕೊಂಡು ವೀಕ್ಷಣೆ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ ಅಂತ. ಅಲ್ಲ ಸಾರ್, ನಾನು ಕೇಳೋದು ಉಪಮುಖ್ಯಮಂತ್ರಿಗಳೇ, ನೀವು ನಿಮ್ಮ ಘನತೆಯನ್ನು ದಯವಿಟ್ಟು ಕಳ್ಕೋಬೇಡಿ. ಏನು ಕುಮಾರಸ್ವಾಮಿ ಅವ್ರ ಕೊಡುಗೆ ಕೇಂದ್ರಕ್ಕೆ ಹೋದ್ಮೇಲೆ ಪಾಪ ಪ್ರಶ್ನೆ ಮಾಡಿದ್ದೀರಿ ನೀವು. ಎಲೆಕ್ಟ್ರಿಕ್ ವೆಹಿಕಲ್ ಬಸ್ಸಸ್ಸು ಮೊದಲನೇ ಹಂತದಲ್ಲಿ ಇಡೀ ದೇಶವ್ಯಾಪ್ತಿ ಹತ್ತು ಸಾವಿರ ಬಸ್ಸಸ್ಸು ಹಂಚ್ತಕ್ಕಂಥದ್ದಾದಾಗ ಸನ್ಮಾನ್ಯ ಕುಮಾರಣ್ಣವರು ನಲವತ್ತೈದು ಪರ್ಸೆಂಟ್ ಅಂದರೆ ನಾಲ್ಕೂವರೆ ಸಾವಿರ ಇ ವಿ ಎಲೆಕ್ಟ್ರಿಕ್ ಬಸ್ಸಸ್ನ ಕೊಟ್ಟಿರುವಂಥದ್ದು Bengaluru ನಗರಕ್ಕೆ. ಮರ್ತ್ಬಿಟ್ಟಿದ್ದೀರಿ. ಅದಕ್ಕೆ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಸರ್ಕಾರದಿಂದ ಮುಖ್ಯಮಂತ್ರಿಗಳೋ ಉಪಮುಖ್ಯಮಂತ್ರಿಗಳೋ ಒಂದು ಕೃತಜ್ಞತೆ ಆದರೂ ಸಲ್ಲಿಸ್ಬೋದಾಗಿತ್ತಲ್ಲ. ಹೌದಪ್ಪ, ನಮ್ಮ Bengaluru ನಗರಕ್ಕೆ ಅನುಕೂಲ ಆಗಿದೆ, ನಾಲ್ಕೂವರೆ ಸಾವಿರ ಬಸ್ ಕೊಟ್ಟಿದ್ದಾರೆ, ಮೊದಲನೇ ಹಂತದಲ್ಲಿ ಹೈಯೆಸ್ಟ್ ಕೊಟ್ಟಿದ್ದಾರೆ, ಫಾರ್ಟಿ ಫೈವ್ ಪರ್ಸೆಂಟ್ ಅಷ್ಟು ಡೆಲಿವರ್ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾದ್ಮೇಲೆ. ನಾವು ಒಂದು ಸೌಜನ್ಯತೆಯಿಂದ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ಅವ್ರಿಗೆ ಅನ್ನೋದಾದ್ರೂ ರಾಜಕೀಯ ಬೇರೆ ವಿಚಾರ. ಹೇಳಿದ್ರ ನೀವು? ಹೇಳಲಿಲ್ಲ. ಇನ್ನ ನಾನೊಂದು ಮಾತು ಹೇಳ್ತೀನಿ, ಯಾಕೆಂದ್ರೆ ಇವತ್ತು ನಾವು ಜೆ ಪಿ ನಗರ ನಮ್ಮ ನಿವಾಸದಲ್ಲಿ ಕೂತಿದ್ದೀವಿ. ಜೆ ಪಿ ನಗರದ ಡಾಲರ್ಸ್ ಕಾಲೋನಿ ಇಲ್ಲೇ ಇರೋದು, ಪುಟ್ಟನಹಳ್ಳಿ. ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ಇವ್ರ ಸರ್ಕಾರಗಳಿದ್ದಾಗ ಪ್ರತಿನಿತ್ಯ ಏನು ಮಳೆ ಆದಂಥ ಸಂದರ್ಭದಲ್ಲಿ ಮೂರು ಮೂರು ಅಡಿ ನಾಲ್ಕು ನಾಲ್ಕು ಅಡಿ ನೀರು ನಿಲ್ಲದು, ಜನ ಅಲ್ಲಿ ಬದುಕುವಂಥ ಪರಿಸ್ಥಿತಿಲಿ ಇರಲಿಲ್ಲ. ಅವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ತೆಗೆದುಕೊಂಡಂಥ ಕೆಲವೊಂದಷ್ಟು ನಿರ್ಣಯಗಳು, ತೀರ್ಮಾನಗಳಿಂದ ಇವತ್ತು ಜನ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ ಜೆ ಪಿ ನಗರ್ ಡಾಲರ್ಸ್ ಕಾಲೋನಿಯಲ್ಲಿ.
ಇನ್ನು ಭಾಳ ಪಾಪ ಪ್ರಶ್ನೆಗಳು ಕೇಳಿದಿರಿ, ಏನು Bengaluru ಕೊಡುಗೆ ಏನು, ಜನತಾದಳ ಪಕ್ಷದ್ದು ದೊಡ್ಡವ್ರ ಕೊಡುಗೆ ಏನು, ಕುಮಾರಣ್ಣ ಅವ್ರ ಕೊಡುಗೆ ಏನು. ಇವತ್ತೇನು I T B T sector ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಇದೇ I T B T ಸೆಕ್ಟರ್ನ ತೊಂಬತ್ನಾಲ್ಕು, ತೊಂಬತ್ತಾರು, ತೊಂಬತ್ತೈದು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ದೊಡ್ಡವರು I T ಸೆಕ್ಟರ್ಗಳಿಗೆ ಒಂದು ಕಡೆ ಭೂಮಿ, ಇನ್ನೊಂದು ಕಡೆ ವಿದ್ಯುತ್ತು, ಇನ್ನೊಂದು ಕಡೆ ಇನ್ಫ್ರಾಸ್ಟ್ರಕ್ಚರ್, ಇವಿಷ್ಟು ಕೊಟ್ಟಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರು.
ತೊಂಬತ್ತೈದು ಹಾಂ ಸರ್.
ಅದೇ land Tax exemption for ಹತ್ತು ವರ್ಷ, ಹತ್ತು ವರ್ಷ ಟ್ಯಾಕ್ಸ್ ಹಾಲಿಡೇಯನ್ನು ಡಿಕ್ಲೇರ್ ಮಾಡ್ತಾರೆ ದೇವೇಗೌಡರು ಸಾಹೇಬರು.
Tax tax exempt.
ಇದು I T B ಟಿಗೆ ಬುನಾದಿ ಹಾಕ್ದಂಥದ್ದು ದೇವೇಗೌಡರು ಸಾಹೇಬರು, ಅಡಿಗಲ್ಲಾಕ್ತಂಥದ್ದು ದೇವೇಗೌಡರು ಸಾಹೇಬರು.
ಬುನಾದಿ.
ಅವ್ರು ಬಿತ್ತಂತ ಬೀಜ ಯಾರೋ ಅದನ್ನ ಪಾಪ ಆ ಟೈಮಲ್ಲಿ ಆ ಕ್ರೆಡಿಟ್ನ ತಗೊಂಡ್ರು.
First flyover, Mysuru road first flyover,
Sirsi flyover L and T company ಕೊಟ್ಟು ಸಿರ್ಸಿ ಫ್ಲೈಓವರ್ನ ಫಸ್ಟ್ Bengaluru ಇಗೆ ಮೊದಲನೇ ಫ್ಲೈಓವರ್ ಕೊಟ್ಟಿದ್ದು ದೇವೇಗೌಡರು ಸಾಹೇಬರು.
Defence international
ring road,
ring road ಈ ರೀತಿ ಹೇಳ್ತಾ ಹೋದ್ರೆ ಆಮೇಲೆ ಇನ್ನ ಮಾನ್ಯ Defence land,
defence defence land.
Kaveri ನೀರು.
ಕಾವೇರಿ ನೀರು, ಅದು ಬಹುಮುಖ್ಯವಾದಂಥ ವಿಚಾರ. ಬಹುಶಃ ನಮ್ಮ ಪೀಳಿಗೆ ಇವತ್ತು ನಮಗೆ ಅದ್ರ ಬಗ್ಗೆ ಅರ್ಧ ಜ್ಞಾನ ಅಥವಾ ಜ್ಞಾನವೂ ಇಲ್ಲ, ಗೊತ್ತೂ ಇಲ್ಲ ಅದ್ರ ಬಗ್ಗೆ, ಲೀಸ್ಟ್ ಇನ್ಫಾರ್ಮೇಶನ್.